ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತಿನ ಈ ಆದ್ಯ ಪುಸ್ತಕ ಭಂಡಾರದ ವಿಶೇಷವಾದ ಈ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಶ್ರೀಮದ್ ರಾಮಾಯಣಂ ಸುಂದರ ಕಾಂಡಂ ಅಂತ ಹೇಳ್ಬಿಟ್ಟು ಈ ಒಂದು ವಿಶೇಷವಾದ ಪುಸ್ತಕ ಇದಾಗಿದೆ. ಅಂದರೆ ಸುಂದರಕಾಂಡದ ಈ ಒಂದು ವಿಶೇಷವಾದ ಪುಸ್ತಕ ಆಗಿದೆ. ಈ ಪುಸ್ತಕ ಯಾಕೆ ವಿಶೇಷ ಅಂತ ನಾನು ನಿಮಗೆ ಈ ಒಂದು ಪುಸ್ತಕದ ಒಳಗಡೆ ಇರುವಂತಹ ವಿಷಯಗಳನ್ನು ಹೇಳಿ ತಿಳಿಸ್ತೀನಿ. ಯಾಕಂದರೆ ಈಗಾಗಲೇ ನಮಗೆ ಹಲವಾರು ಸುಂದರಕಾಂಡ ಪುಸ್ತಕಗಳು ಲಭ್ಯವಿದೆ. ಅದರಲ್ಲಿ ಈ ಪುಸ್ತಕನೇ ಯಾಕೆ ವಿಶೇಷ ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಪುಸ್ತಕದಲ್ಲಿ ನಮಗೆ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ವಿಶೇಷವಾದ ಒಂದು ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಅಷ್ಟೇನಲ್ಲ, ಇದು ಒಂದು ಪಾರಾಯಣ ಗ್ರಂಥ ಆಗಿದೆ. ಈ ಒಂದು ಪಾರಾಯಣವನ್ನು, ಅಂದರೆ ಈ ಸುಂದರಕಾಂಡ ಪಾರಾಯಣವನ್ನು ನಾವು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದ್ರ ಸ್ಪಷ್ಟವಾದ ಮಾಹಿತಿಯನ್ನು ಈ ಪುಸ್ತಕದಲ್ಲಿ ನೀಡಲಾಗಿದೆ. ಹಾಗಾದರೆ ಈ ಪುಸ್ತಕದ ಒಂದು ಲೇಖಕರು ಯಾರು, ಈ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ, ಈ ಪುಸ್ತಕದ ಬೆಲೆ ಏನಾಗಿದೆ, ಎಲ್ಲದನ್ನು ಕೂಡ ನಾವು ಈಗ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿ ಹಲವಾರು ವಿಶೇಷವಾದ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಮೊದಲನೇದಾಗಿ ಈ ಪುಸ್ತಕದ ಹೆಸರು ಏನಂತ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಸುಂದರ ಕಾಂಡಂ ಅಂತ ಇದೆ. ಮತ್ತೆ ಇದ್ರ ಮೇಲೆ ಏನಿದೆ ಅಂತಂದ್ರೆ ಸತ್ಯ ಧರ್ಮ ತೀರ್ಥೀಯ ಸಹಿತಂ ಅಂತ ಇದೆ. ಈ ಪುಸ್ತಕದ ಒಂದು ಲೇಖಕರು ಯಾರು ಅಂತ ನಾವೀಗ ನೋಡೋದಾದ್ರೆ, ಸಂಪಾದಕ ಅನುವಾದಕರು ಬಂದ್ಬಿಟ್ಟು ಡಾಕ್ಟರ್ ಚತುರ್ವೇದಿ ಎಸ್ ವೇದವ್ಯಾಸಾಚಾರ್ಯರು ಅಂತ ಹೇಳ್ಬಿಟ್ಟು. ಇವರದ್ದೇ ಇನ್ನೂ ಹಲವಾರು ಪುಸ್ತಕಗಳು ನಿಮಗೆ ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿದೆ. ಅವು ಕೂಡ ತುಂಬಾನೇ ವಿಶೇಷವಾದ ಪುಸ್ತಕಗಳಾಗಿದೆ. ಮೊದಲನೇದಾಗಿ ಈ ಪುಸ್ತಕದ ಒಳಗಡೆ ಇರುವಂತಹ ಈ ಪುಟವನ್ನು ನೀವು ನೋಡ್ಬೋದು. ಸುಂದ ಎಂದರೆ ಕಪಿಗಳು, ಅವುಗಳಲ್ಲಿ ರಾರಾಜಿಸುವವನೇ ಸುಂದರ, ಅವನೇ ಹನುಮಂತ, ಅದಕ್ಕಾಗಿಯೇ ಸುಂದರ ಕಾಂಡವಿದು ಅಂತ ಹೇಳ್ಬಿಟ್ಟು ನಮಗೆ ಇಲ್ಲಿ ಬರೆದಿರುವಂಥದ್ದು ಕೂಡ ಕಾಣಿಸುತ್ತೆ. ಈ ರಾಮಾಯಣ ಅಂತಂದ್ರೆ ಸೂರ್ಯವಂಶದ ಕತೆ, ಮಹಾಭಾರತ ಅಂತಂದ್ರೆ ಚಂದ್ರವಂಶದ ಕತೆ. ಈ ಸೂರ್ಯವಂಶದಲ್ಲಿ ಶ್ರೀರಾಮ ದೇವರ ಕತೆಗಳನ್ನ ನಮಗೆ ನೋಡೋದಕ್ಕೆ ಸಿಗುತ್ತೆ. ಮತ್ತೆ ಈ ಚಂದ್ರವಂಶದಲ್ಲಿ ಸಾಕ್ಷಾತ್ ಭಗವಂತನ ಅವತಾರವಾಗಿರುವಂತಹ ಕೃಷ್ಣನ ಒಂದು ಕತೆಗಳನ್ನ ನಮಗೆ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಈ ಪುಸ್ತಕದಲ್ಲಿ ನಮಗೆ ತುಂಬಾನೇ ಸ್ಪಷ್ಟವಾದ ವಿವರಣೆಯನ್ನ ನೀಡಿದ್ದಾರೆ. ಸೂರ್ಯವಂಶಕ್ಕೂ ಚಂದ್ರವಂಶಕ್ಕೂ ಏನು ವ್ಯತ್ಯಾಸ ಅಂದ್ರೆ, ಅಲ್ಲಿ ಸೂರ್ಯವಂಶದಲ್ಲಿ ಇದ್ದಂತಹ ಶ್ರೀರಾಮಚಂದ್ರನಿಗೂ ಮತ್ತೆ ಚಂದ್ರವಂಶದಲ್ಲಿ ಇದ್ದಂತಹ ಶ್ರೀ ಸಾಕ್ಷಾತ್ ಕೃಷ್ಣ ಪರಮಾತ್ಮನದ್ದು ಏನು ವ್ಯತ್ಯಾಸಗಳಿದೆ ಅಂತ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ನೋಡ್ಬೋದು ಇಲ್ಲಿ, ರಾಮನು ಅರಮನೆಯಲ್ಲಿ ಜನಿಸಿದರೆ ಶ್ರೀಕೃಷ್ಣನು ಸೆರೆಮನೆಯಲ್ಲಿ ಜನಿಸಿದನು ಅಂತಂದ್ರೆ ತದ್ವಿರುದ್ಧವಾಗಿದೆ. ಅದಕ್ಕೂ ಮತ್ತು ಇದಕ್ಕೂ ಕೂಡ ತುಂಬಾನೇ ತದ್ವಿರುದ್ಧವಾಗಿದೆ. ಇಲ್ಲಿ ನೋಡೋದು ಹಾಗೇನೆ, ಶ್ರೀರಾಮನು ಮಧ್ಯಾಹ್ನ ಜನಿಸಿದರೆ ಶ್ರೀಕೃಷ್ಣನ ಜನನ ಮಧ್ಯರಾತ್ರಿ. ರಾಮನು ಸೂರ್ಯವಂಶ, ಶ್ರೀಕೃಷ್ಣ ಚಂದ್ರವಂಶ. ಶ್ರೀರಾಮ ದಶರಥನ ಜ್ಯೇಷ್ಠ ಪುತ್ರನೆನಿಸಿದರೆ ಶ್ರೀಕೃಷ್ಣನು ವಸುದೇವನ ಕಡೆಯ ಪುತ್ರ. ಶ್ರೀರಾಮನು ಉತ್ತರಾಯಣ, ಶ್ರೀಕೃಷ್ಣನು ದಕ್ಷಿಣಾಯಣ. ಈ ರೀತಿ ಕೆಲವು ವಿಶೇಷತೆಗಳನ್ನ ಇಲ್ಲಿ ಈ ಒಂದು ಪುಟದಲ್ಲಿ ನಾವು ನೋಡ್ಬೋದು. ಹಾಗೇನೆ ನಾವೀಗ ಪುಟವನ್ನ ತೆಗಿತಾ ಹೋದಾಗೆಲ್ಲ ಈ ಪುಟಗಳನ್ನು ನಾವು ತೆಗಿತಾ ಹೋದಾಗೆಲ್ಲ ನಮಗೆ ಇಲ್ಲಿ ಆಂಜನೇಯ ಸ್ವಾಮಿಯ ವಿಶಿಷ್ಟವಾದ ಮಾಹಿತಿಗಳು ನಮಗೆ ಈ ಪುಸ್ತಕದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸಾಮಾನ್ಯವಾಗಿ ಬೇರೆ ಪುಸ್ತಕಗಳಲ್ಲಿ ಇಷ್ಟೆಲ್ಲ ನಿಮಗೆ ನೋಡೋದಕ್ಕೆ ಸಿಗೋದಿಲ್ಲ, ಯಾಕಂದರೆ ಇದು ತುಂಬಾ ವಿಶಿಷ್ಟವಾದ ಪುಸ್ತಕ ಅದಕ್ಕೆ ಆಗಿದೆ. ತುಂಬಾ ವಿಶೇಷವಾದ ಒಂದು ರಹಸ್ಯವಾಗಿರುವಂತಹ ಮತ್ತು ತುಂಬ ವಿಶೇಷವಾದಂಥ ಮಾಹಿತಿಗಳನ್ನು ನಾವು ಈ ಪುಸ್ತಕದಲ್ಲಿ ನೋಡಬಹುದು. ಹಾಗೆಯೇ ಈ ಸುಂದರಕಾಂಡ ಪಾರಾಯಣವನ್ನು ಯಾವ ರೀತಿಯಾಗಿ ಮಾಡಬಹುದು ಅನ್ನೋದನ್ನು ಸ್ಪಷ್ಟವಾಗಿ ಇಲ್ಲಿ ನೀಡಲಾಗಿದೆ. ಸುಂದರಕಾಂಡವನ್ನು ಎರಡು ರೀತಿಯಲ್ಲಿ ಪಾರಾಯಣ ಮಾಡುವ ಪರಿಪಾಠವಿದೆ. ಮೊದಲನೇ ದಿನ ಒಂದನೇ ಸರ್ಗ ಪಾರಾಯಣೆ, ಎರಡನೇ ದಿನ 2 ಮತ್ತು ಮೂರನೇ ಸರ್ಗಗಳು, ಮೂರನೇ ದಿನ 4 ಮತ್ತು 5 ಆರನೆಯ ಸರ್ಗಗಳು, ನಾಲ್ಕನೆಯ ದಿನ 7, 8, 9, 10ನೆಯ ಸರ್ಗಗಳು. ಸೊ ಈ ರೀತಿಯಾಗಿ ಸುಂದರಕಾಂಡವನ್ನು ನಾವು ಯಾವ ರೀತಿಯಾಗಿ ಪಾರಾಯಣ ಮಾಡಬೇಕು, ಯಾವ ಯಾವ ದಿನ ನಾವು ಯಾವ ಯಾವ ಸರ್ಗಗಳನ್ನು ನಾವು ಪಾರಾಯಣ ಮಾಡಬೇಕು ಅನ್ನೋದ್ರ ಸ್ಪಷ್ಟ ಉಲ್ಲೇಖವನ್ನು ಇಲ್ಲಿ ಮಾಡಲಾಗಿದೆ. ಹಾಗೆ ಈಗ ನಾವು ಮೊದಲನೇದಾಗಿ ಈ ಪುಸ್ತಕದಲ್ಲಿರುವಂತಹ ಪರಿವಿಡಿಯನ್ನು ನೋಡೋಣ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಸುಂದರಕಾಂಡಂ ಅಂತ ಇದೆ, ಸರ್ಗ 1 ಅಂತ ಇದೆ. ಸಮುದ್ರ ಲಂಘನ, ಮೈನಾಕನಿಂದ ಆತಿಥ್ಯ, ಸುರಸೆಯ ಪರಾಜಯ, ಸಿಂಹಿಕೆಯ ವಧೆ, ಲಂಕಾ ಸೌಂದರ್ಯ ವರ್ಣನೆ. ಸೊ ಈ ರೀತಿಯಾಗಿ ಮೊದಲನೇ ಸರ್ಗದಲ್ಲಿ ಬರುವಂತಹ ವಿಷಯಗಳೇನಂತ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನ ತುಂಬಾನೇ ವಿಸ್ತಾರವಾಗಿ ನಮಗೆ ಒಳಗಡೆ ಈ ಪುಸ್ತಕದ ಒಳಗಡೆ ಶ್ಲೋಕ ಮತ್ತು ವಿವರಣೆಯೊಂದಿಗೆ ನಮಗೆ ನೋಡೋದಕ್ಕೆ ಸಿಗುತ್ತೆ. ಇದೇ ರೀತಿ ನಮಗೆ ಎರಡನೇ ಸರ್ಗ, ಮೂರನೇ ಸರ್ಗ, 4, 5 ಈ ರೀತಿಯಾಗಿ ಒಟ್ಟು ನಮಗೆ ಇದರಲ್ಲಿ ನೋಡೋದಕ್ಕೆ ಎಷ್ಟು ಸರ್ಗಗಳು ಸಿಗುತ್ತೆ ಅಂತಂದ್ರೆ ಒಟ್ಟು 68 ಸರ್ಗಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಈ 68 ಸರ್ಗಗಳಲ್ಲೂ ಕೂಡ ತುಂಬಾನೇ ವಿಶಿಷ್ಟವಾದಂತಹ ಮಾಹಿತಿಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ನಿಮಗೆ ಅಲ್ಲಿ ಪ್ರಥಮ ಸರ್ಗ ಅಂತ ಇದೆ. ಈ ಪ್ರಥಮ ಸರ್ಗದಲ್ಲಿರುವಂತಹ ಆ ಒಂದು ವಿಶೇಷತೆ ಏನು ಅಂತ ನಿಮಗೆ ಅಲ್ಲಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರ್ಬೋದು. ಈ ರೀತಿಯಾಗಿ ಈ ಪುಸ್ತಕದ ಒಳಗಡೆ ಬರುವಂತಹ ವಿಶೇಷವಾದ ಮಾಹಿತಿಗಳನ್ನು ನಾವು ನೋಡಬಹುದು. ಹಾಗೆ ನಮಗೆ ಇಲ್ಲಿ ಶ್ಲೋಕ ಯಾವ ರೀತಿಯಾಗಿರುತ್ತೆ, ಆ ಶ್ಲೋಕದ ವಿವರಣೆ ಯಾವ ರೀತಿಯಾಗಿರುತ್ತೆ ಅಂತಲೂ ಕೂಡ ನೀವು ಇಲ್ಲಿ ಗಮನಿಸಬಹುದು. ಈಗ ನಾವು ಈ ಪುಸ್ತಕ ಎಷ್ಟು ಪುಟಗಳನ್ನು ಒಳಗೊಂಡಿದೆ ಅಂತ ನಾವೀಗ ತಿಳ್ಕೊಳ್ಳೋಣ. ಈ ಪುಸ್ತಕದಲ್ಲಿ ನಮಗೆ ಒಟ್ಟು 752 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗಾಗಿ ಈ ಪುಸ್ತಕ ತುಂಬಾನೇ ವಿಸ್ತಾರವಾಗಿರುವಂತಹ ಪುಸ್ತಕ ಆಗಿದೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಹಾಗೆಯೇ ನಾವು ಈ ಪುಸ್ತಕದ ಒಳಗಡೆ ಏನೆಲ್ಲ ವಿಷಯಗಳನ್ನ ಒಳಗೊಂಡಿದೆ ಅಂತ ನಾವೀಗ ನೋಡಿ ಆಯಿತು, ಮತ್ತು ಈ ಪುಸ್ತಕದಲ್ಲಿರುವಂತಹ ಪುಟಗಳು ಯಾವುದು ಅಂತ ನೋಡಿ ಆಯಿತು. ಹಾಗಾದ್ರೆ ಈ ಪುಸ್ತಕದ ಬೆಲೆ ಏನಂತನೂ ಕೂಡ ನಾವೀಗ ತಿಳ್ಕೊಳ್ಳೋಣ. ಈಗ ನಾವು ಈ ಪುಸ್ತಕದ ಬೆಲೆ ಏನು ಅಂತ ತಿಳ್ಕೊಳ್ಳೋದಾದ್ರೆ ಈ ಪುಸ್ತಕ ನಮಗೆ 650 ರೂಪಾಯಿ ಆಗುತ್ತೆ. ಯಾಕಂದರೆ ತುಂಬಾನೇ ವಿಸ್ತಾರವಾದಂತಹ ಮತ್ತು ತುಂಬಾನೇ ಸ್ಪಷ್ಟವಾದ ವಿವರಣೆಗಳನ್ನು ಒಳಗೊಂಡಿರುವಂತಹ ಈ ಸುಂದರಕಾಂಡ ಪುಸ್ತಕ 650 ರೂಪಾಯಿ ಆಗುತ್ತೆ. ಮತ್ತು ನಿಮಗೆ ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ನಿಮಗೆ ಪ್ರತ್ಯೇಕವಾಗಿ ಇರುತ್ತೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಯಾರಿಗೆಲ್ಲ ಈ ಪುಸ್ತಕವನ್ನು ತಗೊಳ್ಬೇಕಂತ ಇದೆ, ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ನೀವು ವಾಟ್ಸಪ್ಪಲ್ಲಿ ಸುಂದರ ಕಾಂಡಮ್ ಅಂತ ಹೇಳ್ಬಿಟ್ಟು ನೀವು ಕಳಿಸಿದ್ರೆ ಸಾಕು. ಅದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ಅಡ್ರೆಸ್ನ ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ನಮಸ್ಕಾರ.